ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಇಪ್ಪತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾವಣನು ಸೀತೆಗೆ ಎಲ್ಲ ಪ್ರಲೋಭನೆಗಳನ್ನು ತೋರಿಸಿದರೂ ಆಕೆ ಆತನನ್ನು ಛೀಮಾರಿ ಹಾಕಿ ಧಿಕ್ಕರಿಸಿ ಕಳುಹಿಸುವುದನ್ನು ಕಂಡಂತಹ ಆಕೆಯನ್ನು ಸುತ್ತುವರಿದಿದ್ದ ರಾವಣನ ಸೇವಕಿಯರಾದ ಆ ರಾಕ್ಷಸಿಯರು ಸೀತೆಗೆ ಇನ್ನಿಲ್ಲದ ರೀತಿಯಲ್ಲಿ ಭಯವನ್ನು ಹುಟ್ಟಿಸುತ್ತಾ ಆಕೆಯನ್ನು ತಿಂದು ಹಾಕಿಬಿಡುವೆವೆಂದು ಹೇಳುತ್ತಿರುವರು. ಆದರೆ ಸೀತೆಯು ಅವರಲ್ಲಿ ಕರುಣಾಸ್ವರದಿಂದಲೇ, ನಾನು ಹೇಗೆ ಈ ವಿಚಾರದಲ್ಲಿ ಮುಂದುವರಿಯಲು ಸಾಧ್ಯ? ನನಗೆ ಇಷ್ಟವಿಲ್ಲ. ರಾಕ್ಷಸನ ಮಡದಿಯಾಗಲು ನಾನು ಒಪ್ಪಲಾರೆ. ನಾನು ಏನಿದ್ದರೂ ಎಂದಿಗೂ ನೀವು ನನ್ನನ್ನು ಕೊಂದು ತಿಂದರೂ ಸರಿಯೇ, ನಾನು ಶ್ರೀರಾಮನ ಮಡದಿಯಾಗಿಯೇ ಸಾಯಲು ಬಯಸುತ್ತೇನೆ ಎಂದು ಸೀತೆ ಹೇಳುತ್ತಿರುವಳು. ತಥಾ ತಾಸಾಂ ವದಂತೀನಾಂ ಪರುಷಂ ದಾರುಣಂ ಬಹು ರಾಕ್ಷಸೀ ನಾಮ ಸೌಮ್ಯಾನಾಂ ರುರೋಧ ಜನಕಾತ್ಮಜ. ಕ್ರೂರ ಸ್ವಭಾವದ ಆ ರಾಕ್ಷಸಿಯರು ಹೆಚ್ಚಾಗಿ ಭಯಪಡಿಸುವ ಕಠೋರವೂ ದಾರುಣವೂ ಆದ ಮಾತುಗಳನ್ನು ಹೇಳಿ ಕೇಳಿ ಜಾನಕಿಯು ಅಳತೊಡಗಿದಳು. ಏವ ಮುಕ್ತ್ವಾ ತು ವೈದೇಹಿ ರಾಕ್ಷಸೇರ್ಭಿರ್ಮನಸ್ವಿನಿ ಉವಾಚ ಪರಮತ್ರಸ್ತಾ ಬಾಷ್ಪಗದ್ಗದಯಾ ಗಿರಾ. ಭಯಗ್ರಸ್ತಳಾಗಿದ್ದರೂ ಪಾತಿವೃತ್ಯದಲ್ಲಿ ದೃಢಚಿತ್ತಳಾಗಿದ್ದ ಸೀತಾದೇವಿಯು ಕಣ್ಣೀರಿಡುತ್ತಾ ಗದ್ಗದವಾದ ಸ್ವರದಿಂದ ಕೂಡಿ ತಡವರಿಸುತ್ತಾ ಹೀಗೆ ಹೇಳಿದಳು. ನಮಾನುಷೀ ರಾಕ್ಷಸಸ್ಯ ಭಾರ್ಯಾ ಭವಿತುಮರ್ಹತಿ ಕಾಮಂ ಖಾದತ ಮಾಂ ಸರ್ವಾ ನ ಕರಿಷ್ಯಾಮಿ ವೋ ವಚಃ. ರಾಕ್ಷಸ ಸ್ತ್ರೀಯರೇ, ಮನುಷ್ಯ ಸ್ತ್ರೀಯು ರಾಕ್ಷಸನ ಭಾರ್ಯೆಯಾಗಲು ಖಂಡಿತ ಅರ್ಹಳಲ್ಲ. ನೀವು ಬಯಸುವಿರಾದರೆ ಎಲ್ಲರೂ ನನ್ನನ್ನು ತಿಂದು ಬಿಡಿ, ನಾನು ಮಾತ್ರ ನಿಮ್ಮ ಮಾತಿನಂತೆ ಎಂದಿಗೂ ನಡೆದುಕೊಳ್ಳುವುದಿಲ್ಲ. ಸಾ ರಾಕ್ಷಸೀ ಮಧ್ಯಗತಾ ಸೀತಾ ಸುರಸುತೋಪಮಾ ನ ಶರ್ಮಲೇಭೇ ದುಃಖಾರ್ತ ರಾವಣೇನ ಚ ತರ್ಜಿತ. ರಾವಣನಿಂದ ಭಯಪಡಿಸಲ್ಪಟ್ಟ ದೇವಕನ್ಯೆಯಂತಿದ್ದ ಆ ಸೀತಾದೇವಿಯು ರಾಕ್ಷಸ ಸ್ತ್ರೀಯರ ಮಧ್ಯದಲ್ಲಿ ಬಿಕ್ಕಿ ಬಿಕ್ಕಿ ಅಳುತ್ತಾ ದುಃಖಾರ್ತೆಯಾಗಿ ಶಾಂತಿಯನ್ನು ಕಳೆದುಕೊಂಡಿದ್ದಳು. ವೇಪತೆ ಸ್ಮಾಧಿಕಂ ಸೀತಾ ವಿಶಂತಿ ವಾಂಗಮಾತ್ಮನಃ ವತ್ವನೇ ಯೂಥ ಪರಿಭ್ರಷ್ಟ ಮೃಗೀ ಕೋಕೈರಿವಾರ್ಜಿತ. ಅರಣ್ಯದಲ್ಲಿ ಗುಂಪಿನಿಂದ ತಪ್ಪಿಸಿಕೊಂಡು ತೋಳಗಳ ಮಧ್ಯದಲ್ಲಿ ಸಿಕ್ಕಿ ಪೀಡಿಸಲ್ಪಡುವ ಜಿಂಕೆಯಂತೆ ಸೀತಾದೇವಿಯು ತನ್ನ ಶರೀರವನ್ನು ಮುದುಡಿಸಿಕೊಂಡು ಗಡಗಡನೆ ನಡುಗುತ್ತಿದ್ದಳು. ಸಾ ತ್ವಶೋಕಸ್ಯ ವಿಪುಲಾಂ ಶಾಖಾಮಾಲಂಬ್ಯ ಪುಷ್ಪಿತಾಂ ಚಿಂತಯಾಮಾಸ ಶೋಕೇನ ಭರ್ತಾರಂ ಭಗ್ನಮಾನಸ. ಶೋಕಾಭಿಭೂತೆಯಾಗಿ ಭಗ್ನ ಮಾನಸಳಾದ ಸೀತಾದೇವಿಯು ಚೆನ್ನಾಗಿ ಅರಳಿದ ಹೂವುಗಳಿಂದೊಡಗೂಡಿದ ಅಶೋಕ ವೃಕ್ಷದ ಒಂದು ದೊಡ್ಡ ಟೊಂಗೆಯನ್ನು ಆಧರಿಸಿಕೊಂಡು ಪತಿಯನ್ನೇ ಚಿಂತಿಸುತ್ತಾ ಇದ್ದಳು. ಸಾ ಸ್ನಾಪಯಂತಿ ಸಾ ಸ್ನಾಪಯಂತಿ ವಿಪುಲೌ ಸ್ತನೌ ನೇತ್ರಜಲಸ್ರವೈಃ ಚಿಂತಯಂತಿ ನ ಶೋಕಸ್ಯ ತದಾಂತಮಧಿಗಚ್ಚತಿ. ಸೀತಾದೇವಿಯು ತನ್ನ ಪತಿಯನ್ನು ಸ್ಮರಿಸುತ್ತಾ ಕಣ್ಣೀರು ಸುರಿಸುತ್ತಾ ವಿಲಪಿಸುತ್ತಿದ್ದಳು. ನಿರಂತರವಾಗಿ ಹರಿಯುವ ಕಣ್ಣೀರ ಧಾರೆಯಿಂದ ಅವಳ ವಕ್ಷಸ್ಥಳವು ತೊಯ್ದು ಹೋಗಿತ್ತು. ಅವಳ ಶೋಕಕ್ಕೆ ಅಂತ್ಯವೇ ಇಲ್ಲದಂತಾಯಿತು. ಸಾವೇಪಮಾನ ಪತಿತಾ ಪ್ರಮಾತೆ ಕದಲೀ ಯಥಾ ರಾಕ್ಷಸೀನಾಂ ಭಯಸ್ಪಯತ್ರಸ್ಥ ವಿಷಣ್ಣವದನಾಭವತ್. ಬಿರುಗಾಳಿಯ ಹೊಡೆತಕ್ಕೆ ಸಿಕ್ಕಿದ ಬಾಳೆಯು ನೆಲಕ್ಕುರುಳುವಂತೆ ಆ ಸೀತಾದೇವಿಯು ರಾಕ್ಷಸ ಸ್ತ್ರೀಯರ ಭಯದಿಂದ ನಡುಗುತ್ತಾ ನೆಲದ ಮೇಲೆ ಕುಸಿದು ಬಿದ್ದಳು. ತಸ್ಯಾ ಸಾ ದೀರ್ಘ ವಿಪುಲಾ ವೇಪಂತ್ಯಾ ಸೀತಯಾ ತದಾ ದದೃಶೇ ಕಂಪಿನೀ ವೇಣಿ ವ್ಯಾಲೀವ ಪರಿಸರ್ಪತಿ. ರಾಕ್ಷಸಿಯರ ಭಯದಿಂದಾಗಿ ಅವಳ ಭಯವು ಅವಳ ಮುಖವು ಬಹಳ ಬಾಡಿ ಹೋಗಿತ್ತು. ಉದ್ದವಾಗಿಯೂ ದಪ್ಪವಾಗಿಯೂ ಇದ್ದ ಸೀತೆಯು ಸೀತೆಯ ಜಡೆಯು ಡೊಂಕು ಡೊಂಕಾಗಿ ಹರಿದು ಹೋಗುತ್ತಿರುವ ಹೆಣ್ಣು ಸರ್ಪದಂತೆ ಅಲ್ಲಾಡುತ್ತಿತ್ತು. ಸಾ ನಿಶ್ವಸಂತಿ ದುಃಖಾರ್ತ ಶೋಕೋಪಹತ ಚೇತನ ಆರ್ತಾ ವ್ಯಸೃಜ ದ್ರೂತ ಆರ್ತಾ ವ್ಯಸೃಜದಶ್ರು ದಶ್ರೋಣಿ ಮೈಥಿಲಿ ವಿಲಲಾಪಃ. ಸೀತಾದೇವಿಯು ತನ್ನ ಪತಿಯ ಅಗಲುವಿಕೆಯಿಂದ ಹೆಚ್ಚಾಗಿ ಪರಿತಪಿಸುತ್ತಿದ್ದಳು. ಅದರಲ್ಲಿಯೂ ರಾಕ್ಷಸ ಸ್ತ್ರೀಯರ ಮಾತುಗಳು ಶೂಲದಂತೆ ಅವಳನ್ನು ಚುಚ್ಚುತ್ತಿದ್ದವು. ಆಗ ಅವಳು ನಿಟ್ಟುಸಿರು ಬಿಡುತ್ತಾ ಕಣ್ಣೀರು ಸುರಿಸುತ್ತಾ ಹೀಗೆ ವಿಲಾಪಿಸತೊಡಗಿದಳು. ಆರಾಮೇತಿ ಚ ದುಃಖಾರ್ಥ ಸಾ ಪುನರ್ಲಕ್ಷ್ಮಣೇತಿ ಚ ಹಾ ಶ್ವಶ್ರು ಮಮ ಕೌಸಲ್ಯೇ ಹಾ ಸುಮಿತ್ರೇತಿ ಭಾಮಿನಿ. ಒಮ್ಮೆ ದುಃಖಾರ್ತಳಾಗಿ ಹಾ ರಾಮ ಎನ್ನುವಳು, ಮತ್ತೊಮ್ಮೆ ಹಾ ಲಕ್ಷ್ಮಣ ಎನ್ನುವಳು. ಅಯ್ಯೋ ಅತ್ತೆಯಾದ ಕೌಸಲ್ಯಾದೇವಿ, ಅಯ್ಯೋ ಸುಮಿತ್ರಾದೇವಿ, ನನ್ನ ಸ್ಥಿತಿಯು ಹೀಗಾಯಿತಲ್ಲ ಎಂದು ಗೋಳಾಡುವಳು.
ಇಲ್ಲಿ ಗಮನಿಸಿದರೆ ವಿವಾಹಿತ ಸ್ತ್ರೀಯು ಸನಾತನ ಸಂಪ್ರದಾಯಕ್ಕೆ ತಕ್ಕಂತೆ ತಾನು ಯಾರ ಮನೆಯನ್ನು ಸೇರಿರುವೆನೋ ಅವರು ನನಗೆ ರಕ್ಷಣೆಯನ್ನು ಕೊಡುವವರು ಎಂಬ ಉನ್ನತವಾದಂತಹ ಭಾವದಲ್ಲಿ ಆಕೆ ತನ್ನ ಪತಿಯನ್ನು, ತನ್ನ ಮೈದುನನನ್ನು, ಕೊನೆಗೆ ತನ್ನ ಅತ್ತೆಯನ್ನು ಅತ್ತೆಯರನ್ನು ನೆನೆಸಿಕೊಳ್ಳುತ್ತಿರುವಳೇ ಹೊರತು ಯಾವ ಸಂದರ್ಭದಲ್ಲೂ ಗಮನಿಸಿದರೆ ತಂದೆ ತಾಯಿಯನ್ನು ತನ್ನ ತಂದೆ ತಾಯಿಯನ್ನು ಗಮನಿಸುವುದಿಲ್ಲ, ಅಥವಾ ತನ್ನ ತಂದೆ ತಾಯಿಯರನ್ನು ಕುರಿತು ಅವರು ನನ್ನನ್ನು ರಕ್ಷಿಸುತ್ತಿಲ್ಲ ಎಂದು ಹೇಳಿಕೊಳ್ಳುವುದಿಲ್ಲ. ಹಾಗೆಂದ ಮಾತ್ರಕ್ಕೆ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಎಂಬ ಮಾತಿನಂತೆ ಆಕೆ ಕುಲಕ್ಕೆ ಹೊರಗಾದಳು ಎಂಬ ಅರ್ಥವಲ್ಲ. ಇಲ್ಲಿ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಎಂದು ಹೇಳುವುದರ ಅರ್ಥದಲ್ಲಿ ಆ ಸ್ತ್ರೀಯು ತನ್ನ ಪುರುಷನ ಅಂದರೆ ತನ್ನ ಪತಿಯ ಮನೆಯವರು ಹಾಗೂ ತನ್ನ ಪತಿ ಹಾಗೂ ಅವನ ಮನೆಯವರು ತನ್ನನ್ನು ಸಂರಕ್ಷಣೆ ಮಾಡುತ್ತಾರೆ ಎಂಬ ಭಾವದಲ್ಲಿಯೇ ಅವರ ಮನೆಗೆ ಮಹಾಲಕ್ಷ್ಮಿಯಾಗಿ ಕಾಲಿಡುತ್ತಾಳೆ. ಒಂದೊಮ್ಮೆ ಆಕೆಯ ಪತಿಯೇ ಆಕೆಯನ್ನು ರಕ್ಷಿಸದೆ ಹೋದರೆ, ಆಕೆಯ ಪತಿಯ ಮನೆಯವರೇ ಆಕೆಯನ್ನು ಪರಕೀಯಳಂತೆ ಕಂಡರೆ, ಆಗ ನಿಜಕ್ಕೂ ಆಕೆಯ ಬದುಕು ದುರ್ಭರವಾಗಿ ಪುನಃ ತನ್ನ ತಂದೆ ತಾಯಿಯರನ್ನೇ ಆಶ್ರಯಿಸಬೇಕಾದ ಸ್ಥಿತಿ ಬರುತ್ತದೆ. ಅಂತಹ ಸ್ಥಿತಿಯು ಬಂದಾಗ ಯಾವ ಹೆಣ್ಣು ಆ ಸಂದರ್ಭದಲ್ಲಿ ಕಣ್ಣೀರು ಹಾಕುತ್ತಾಳೋ ಆ ಮನೆ ಸರ್ವನಾಶವಾಗುವುದು ಖಂಡಿತ. ಮನೆಯ ಮಹಾಲಕ್ಷ್ಮಿಯನ್ನು ಮನೆಗೆ ಕರೆತಂದಾಗ ಆಕೆಯನ್ನು ಅತ್ಯಂತ ಉನ್ನತವಾದ ಗೌರವದಿಂದ, ಆಕೆಯನ್ನು ಪ್ರೀತಿಯಿಂದ, ಆಕೆಗೆ ಸಂಪೂರ್ಣ ಸುಖವನ್ನು ಕೊಡುವ ಮನಸ್ಸು ಮಾಡಿದ ಮನೆಗಳಲ್ಲಿ ಸುಖ ಸಮೃದ್ಧಿಗಳು ತೇಲಾಡುವುದರಲ್ಲಿ ಆಶ್ಚರ್ಯವಿಲ್ಲ. ಇಲ್ಲಿ ಸೀತೆಯು ನಿರಂತರವಾಗಿ ಶ್ರೀರಾಮನನ್ನು, ತನ್ನ ಪತಿಯಾದ ರಾಮನನ್ನು, ಸ ಮೈದುನನಾದ ಲಕ್ಷ್ಮಣನನ್ನು, ತನ್ನ ಅತ್ತೆಯರನ್ನೂ ಕೂಡ ಸ್ಮರಿಸುತ್ತಿರುವಳು ಎಂದರೆ ಆ ಮನೆಯಲ್ಲಿ ಆಕೆ ಅದೆಷ್ಟು ಸುಂದರವಾಗಿ, ಅದೆಷ್ಟು ಆನಂದದಿಂದ ಕಳೆದಿರಬೇಡ. ವನವಾಸಕ್ಕೆ ಬರು ಬರುವ ಮುನ್ನ ಕೆಲವು ಸುಮಾರು ಹತ್ತು ಹನ್ನೆರಡು ವರ್ಷಗಳು ಮಾತ್ರ ಆಕೆ ಅತ್ತೆಯ ಮನೆಯಲ್ಲಿ ಇದ್ದುದು. ಆ ಹನ್ನೆರಡು ವರ್ಷಗಳು ಆಕೆಗೆ ಸ್ವರ್ಗ ಸಮಾನವಾಗಿರಬೇಕು. ಹಾಗಿದ್ದಾಗ ಪ್ರತಿಯೊಬ್ಬ ಹೆಣ್ಣು ಮಗಳು ತನ್ನ ತವರನ್ನೇಕೆ ನೆನೆಸಿಕೊಳ್ಳುವಳು? ಅವರನ್ನು ಮರೆಸುವಂತೆ ಗಂಡನ ಮನೆಯವರು ನೋಡಿಕೊಳ್ಳಬೇಕಲ್ಲವೇ? ಲೋಕಪ್ರವಾದ ಸತ್ಯೋಯಂ ಪಂಡಿತೈಃ ಸಮುದಾಹೃತಃ ಅಕಾಲೇ ದುರ್ಲಭೋ ಮೃತ್ಯುಸ್ತ್ರಿಯಾ ವಾ ಪುರುಷಸ್ಯ ವಾ ಯತ್ರಾಹಮೇವಂ ಕ್ರೂರಾಭಿ ರಾಕ್ಷಸೇಭಿರ್ವಿರಿಧಾರ್ದಿತ ಜೀವಾಮಿ ಹಿ ರಾಮ್ ರಾಮೇಣ ಮುಹೂರ್ತಮಪಿ ದುಃಖಿತಾಃ. ಸ್ತ್ರೀಯರಾಗಲಿ ಪುರುಷರಿಗಾಗಲಿ ಬಯಸಿದಾಗ ಮರಣವು ಸಂಭವಿಸುವುದಿಲ್ಲ ಎಂದು ಪ್ರಾಜ್ಞರು ಉದಾಹರಿಸುವ ಹಾಗೂ ಲೋಕದ ಜನರು ಆಡಿಕೊಳ್ಳುವ ಮಾತು ಸತ್ಯವಾಗಿಯೇ ಇದೆ. ರಾಮನಿಂದ ಅಗಲಿದ ಈ ವಿಧವಾಗಿ ರಾಕ್ಷಸ ಸ್ತ್ರೀಯರು ಬಾಧೆಪಡಿಸುತ್ತಿರುವ ನಾನು ಕ್ಷಣಕಾಲವಾದರೂ ಜೀವಿಸಿ ಇರಬಾರದು. ಆದರೆ ಇಷ್ಟಾದರೂ ನಾನು ಜೀವಿಸಿದ್ದೇನಲ್ಲ. ಇದರಿಂದ ಪಂಡಿತರ ಮಾತು ಅಂದರೆ ಮರಣವು ನಮ್ಮ ಇಚ್ಛೆಯಂತೆ ನಡೆಯುವುದಿಲ್ಲ, ಮರಣವು ಸಂಭವಿಸುವುದಿಲ್ಲ ಎನ್ನುವ ಪಂಡಿತರ ಮಾತು ನಿಶ್ಚಯವೆಂದೇ ಕಾಣುತ್ತದೆ.
ಏಷಾಲ್ಪ ಪುಣ್ಯಾ ಕೃಪಣಾ ವಿನಶಿಷ್ಯಾಮ್ಯತ ವಿನಶಿಷ್ಯಾಮ್ಯನಾಥವತ್ ಸಮುದ್ರ ಮಧ್ಯೆ ನೌ ಪೂರ್ಣಾ ವಾಯುವೇಗೈರಿವಾಹತಃ ವಾಯುವೇಗೈರಿವಾಹತ. ಸಾಮಗ್ರಿಗಳಿಂದ ತುಂಬಿರುವ ಹಡಗು ಸಮುದ್ರ ಮಧ್ಯದಲ್ಲಿ ಬಿರುಗಾಳಿಯ ಬಡಿತದಿಂದ ಮುಳುಗಿ ಹೋಗುವಂತೆ ದೀನಾವಸ್ಥೆಗೆ ಗುರಿಯಾದ ನಾನು ಶೋಕ ಭಾರದಿಂದ ವಿನಾಶ ಹೊಂದುವೆನು. ನಿಜವಾಗಿ ನಾನು ದುರದೃಷ್ಟವಂತೆಯೇ ಆಗಿರುವೆನು. ಭರ್ತಾರಂ ತಮಪಶ್ಯಂತಿ ರಾಕ್ಷಸೀ ವಶಮಾಗತಾ ಸೀದಾಮಿ ಖಲು ಶೋಕೇನ ಕೂಲಂ ತೋಯಹತಂ ಯಥಾ. ರಾಕ್ಷಸಿಯರ ಅಧೀನದಲ್ಲಿರುವ ನಾನು ಮಹಾಮಹಿಮನಾದ ಪತಿಯನ್ನು ಕಾಣದೆ ಜಲಪ್ರವಾಹದಿಂದ ಶಿಥಿಲಗೊಂಡ ದಡಗಳು ಕೊಚ್ಚಿಕೊಂಡು ಹೋಗುವಂತೆ ಈ ಪತಿ ವಿರಹದ ಶೋಕದಿಂದಲೇ ವಿನಾಶವನ್ನು ಹೊಂದುವೆನು. ತಂ ಪದ್ಮದಲ ಪತ್ರಾಕ್ಷಂ ಸಿಂಹ ವಿಕ್ರಾಂತಗಾಮಿನಂ ಧನ್ಯಾ ಪಶ್ಯಂತಿ ಮೇ ನಾಥಂ ಕೃತಜ್ಞಂ ಪ್ರಿಯವಾದಿನಾಂ. ನನ್ನ ಪತಿಯಾದ ಶ್ರೀರಾಮನು ಪದ್ಮದಳಾಯ ನೇತ್ರನು, ಸಿಂಹದಂತೆ ಪರಾಕ್ರಮಶಾಲಿಯೂ ಹಾಗೂ ಗಂಭೀರ ನಡೆಯುಳ್ಳವನು, ಕೃತಜ್ಞನು, ಪ್ರಿಯವಾಗಿ ಮಾತನಾಡುವವನು ಆದ ಆ ಪ್ರಭುವನ್ನು ದರ್ಶಿಸುವವರೇ ಧನ್ಯರು. ಸರ್ವಥಾ ತೇನ ಹೀನಾಯ ರಾಮೇಣ ವಿದಿತಾತ್ಮನಾ ತೀಕ್ಷ್ಣಂ ವಿಷಮಿವಾಸ್ವಾದ್ಯ ದುರ್ಲಭಂ ಮಮ ಜೀವಿತಂ. ಸದ್ಗುಣ ಸಂಪನ್ನನು, ಜಗದ್ವಿಖ್ಯಾತನೂ ಆದ ಶ್ರೀರಾಮನಿಂದ ಅಗಲಿದವಳಾದ ನಾನು ತೀಕ್ಷ್ಣವಾದ ವಿಷವನ್ನು ಕುಡಿದವನು ಹೆಚ್ಚು ಕಾಲ ಹೇಗೆ ಜೀವಿಸಿರಲಾರನು, ಹಾಗೆಯೇ ಹೆಚ್ಚು ಕಾಲ ಬದುಕಿರಲಾರನು. ಕೀದೃಶಂ ತು ಮಯಾ ಪಾಪಂ ಪುರಾ ಜನ್ಮಾಂತರೇ ಕೃತಂ ಯೇನೇದಂ ಪ್ರಾಪ್ಯತೆ ದುಃಖಂ ಮಯಾ ಘೋರಂ ಸುದಾರುಣಂ. ನಾನು ಪೂರ್ವಜನ್ಮದಲ್ಲಿ ಎಂತಹ ಮಹಾಪಾಪವನ್ನು ಮಾಡಿರುವೆನೋ ತಿಳಿಯದು. ಅದರಿಂದಲೇ ಈಗ ನನಗೆ ಭಯಂಕರವಾದ ಅತಿ ದಾರುಣವಾದ ಇಂತಹ ಸ್ಥಿತಿಯು ಉಂಟಾಗಿದೆ. ಜೀವಿತಂ ತ್ಯಕ್ತುಮಿಚ್ಛಾಮಿ ಶೋಕೇನ ಮಹತಾ ವೃತ ರಾಕ್ಷಸೀಭ್ಯಶ್ಚ ರಕ್ಷಂತ್ಯಾ ರಾಮೋ ನಾಸಾಧ್ಯತೆ ಮಯಾ. ರಾಕ್ಷಸ ಸ್ತ್ರೀಯರ ಅಧೀನದಲ್ಲಿರುವ ನಾನು ಶ್ರೀರಾಮನನ್ನು ಸೇರಲಾರೆನು. ಆದುದರಿಂದ ಇಂತಹ ವಿರಹ ಶೋಕದಿಂದ ಸಂಕಟ ಪಡುತ್ತಿರುವ ನಾನು ಜೀವನವನ್ನು ಮುಗಿಸುವುದೇ ಯುಕ್ತವು. ಧಿಗಸ್ತು ಖಲು ಮಾನುಷ್ಯಂ ಧಿಗಸ್ತು ಪರವಶ್ಯತಾಂ ನ ಶಕ್ಯಂ ಯತ್ ಪರಿತ್ಯ ಪರಿತ್ಯಕ್ತುಮಾತ್ಮನಃ ಆತ್ಮಛಂದೇನ ಜೀವಿತಂ. ನನ್ನ ಜೀವಿತವು ನನ್ನ ಪತಿಯಾದ ಶ್ರೀರಾಮನ ಅಧೀನವಾಗಿದೆ. ಭರ್ತೃ ಶರೀರವಾದ ಇದನ್ನು ಇಷ್ಟಾನುಸಾರವಾಗಿ ತ್ಯಜಿಸಲು ನನಗೆ ಅಧಿಕಾರವಿಲ್ಲ. ಮನುಷ್ಯತ್ವವು ಪಾಪ ಪುಣ್ಯಗಳನ್ನು ವಿಂಗಡಿಸುವಲ್ಲಿ ವಿಚಕ್ಷಣವಾದ ವಿವೇಕಯುತವಾಗಿದೆ. ಆದುದರಿಂದ ಈ ಜೀವಿತವನ್ನು ತ್ಯಜಿಸುವುದಕ್ಕೆ ನನಗೆ ಅವಕಾಶವಿಲ್ಲ. ಏಕೆಂದರೆ ತಂದೆಯಾದ ಜನಕನು ಆಕೆಯನ್ನು ಕನ್ಯಾದಾನದ ಮೂಲಕ ಶ್ರೀರಾಮನಿಗೆ ಒಪ್ಪಿಸಿರುವನು. ತದನಂತರದಲ್ಲಿ ಆಕೆಯ ರಕ್ಷಣೆಯ ಭಾರ, ಆಕೆಯ ಸುಖ ಸಂತೋಷಗಳನ್ನು ನೋಡಿಕೊಳ್ಳುವುದು ಪತಿಯಾದವನ ಕರ್ತವ್ಯವಾಗಿರುತ್ತದೆ. ಆ ಕಾರಣದಿಂದಾಗಿಯೇ ಆತನು ಆಕೆಯ ಭುಜದ ಮೇಲೆ ಕೈಯನ್ನಿಟ್ಟು ಧರ್ಮೇಣ ಅರ್ಥೇ ಚ ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿಚರಾಮಿ, ಅಂದರೆ ಧರ್ಮವನ್ನು ಆಚರಿಸುವ ವಿಚಾರದಲ್ಲಿಯೂ, ಅರ್ಥ ಅಂದರೆ ಧನ ಸಂಗ್ರಹ ಹಾಗೂ ಸಕಲ ಸೌಭಾಗ್ಯಗಳನ್ನು ಸಂಗ್ರಹಿಸುವ ವಿಚಾರದಲ್ಲಿಯೂ, ಕಾಮ ನನ್ನ ಎಲ್ಲ ಆಸೆಗಳನ್ನು ಈಡೇರಿಸಿಕೊಳ್ಳುವ ವಿಚಾರದಲ್ಲಿಯೂ, ಅಂದರೆ ಧರ್ಮದ ಆಚರಣೆಯಲ್ಲಿ, ಅರ್ಥದ ಆಚರಣೆಯಲ್ಲಿ, ಕಾಮದ ಆಚರಣೆಯಲ್ಲಿ ನಿನ್ನನ್ನು ಬಿಟ್ಟು ನಾನೊಬ್ಬನೇ ಬದುಕುವುದಿಲ್ಲ, ನಿನ್ನೊಂದಿಗೆ ಅದೆಲ್ಲವನ್ನು ನಾನು ಅನುಸರಿಸುತ್ತೇನೆ ಎಂದು ಪುರುಷನಾದವನು ಸ್ತ್ರೀಯ ಬಳಿ ಪ್ರತಿಜ್ಞೆಯನ್ನು ಮಾಡಿರುತ್ತಾನೆ. ಆ ಪ್ರತಿಜ್ಞೆಯಂತೆಯೇ ಪುರುಷನು ನಡೆದುಕೊಳ್ಳುತ್ತಿರುವನು. ಈ ರೀತಿಯಾಗಿ ಪುರುಷನಿಂದ ಅಂದರೆ ತನ್ನ ಪತಿಯಿಂದ ರಕ್ಷಿಸಲ್ಪಡುತ್ತಿರುವಾಗ ತಾನು ಜೀವವನ್ನು ತೊರೆಯಲು ನನಗೆ ಅಧಿಕಾರವಿಲ್ಲವೆಂದು ಸ್ತ್ರೀ ಸ್ತ್ರೀಯಾದ ಸೀತಾದೇವಿಯು ಹೇಳಿಕೊಳ್ಳುತ್ತಿರುವಳು. ಇದು ಮನು ಸಂಪ್ರ ಸನಾತನ ಸಂಪ್ರದಾಯದ ಒಂದು ಶ್ರೇಷ್ಠತೆ. ಅದೇ ರೀತಿಯಾಗಿ ಪುರುಷನಾದವನು ಹೇಗಿರಬೇಕು ಎಂಬುದರ ಸೂಚನೆಯೂ ಹೌದು. ಆ ಪುರುಷನೇ, ಯಾವ ಪುರುಷನು ನಿನ್ನನ್ನು ಸಕಲ ಸಂದರ್ಭಗಳಲ್ಲೂ ಯಾರಿಂದಲೇ ಆದರೂ ರಕ್ಷಿಸುತ್ತಾ ನಿನ್ನ ಸಕಲ ವೈಭೋಗಗಳನ್ನು, ನಿನಗೆ ಬೇಕಾದ ನಿನ್ನ ಎಲ್ಲ ಆಸೆಗಳನ್ನು, ನೀನು ಬಯಸುವ ಎಲ್ಲ ಅರ್ಥ ಸಂಪತ್ತನ್ನು, ನೀನು ಆಚರಿಸಬೇಕೆಂದು ಬಯಸುವಂತಹ ಎಲ್ಲ ಧರ್ಮವನ್ನು ನಿನ್ನನ್ನು ಅತಿಕ್ರಮಿಸದೆ ನಿನ್ನ ಜೊತೆ ಜೊತೆಯಾಗಿಯೇ ಆಚರಿಸುತ್ತೇನೆಂದು ಪ್ರತಿಜ್ಞೆಯನ್ನು ಮಾಡಿ ಯಾವ ಪುರುಷನು ಆ ಪ್ರತಿಜ್ಞೆಯನ್ನು ತಪ್ಪುತ್ತಾನೆಯೋ ಆತನು ಪತಿಯೆಂದೆನಿಸಿಕೊಳ್ಳಲು ಅನರ್ಹನಾಗಿರುತ್ತಾನೆ. ಅಂತಹ ಪತಿಯನ್ನು ಬೇಕಾದರೆ ಸ್ತ್ರೀಯಾದವಳು ತ್ಯಜಿಸಿ ಹೋಗಬಹುದೇ ಹೊರತು ಯಾವ ಪತಿಯು ಎಲ್ಲ ಸಂದರ್ಭಗಳಲ್ಲೂ ಅವಳಿಗೆ ಅನುಕೂಲವಾಗಿಯೇ ನಡೆದುಕೊಳ್ಳುತ್ತಿರುವನು, ಹಾಗೆಂದ ಮಾತ್ರಕ್ಕೆ ಹೆಂಡತಿ ಹೇಳಿದ ಮಾತನ್ನೆಲ್ಲ ಕೇಳುತ್ತಾ ಹೆಂಡತಿಯ ಗುಲಾಮನಾಗಿರಬೇಕು ಎಂದಲ್ಲ. ಅದಕ್ಕೆಂದೇ ಮೊದಲು ಪ್ರಾಶಸ್ತ್ಯ ಕೊಟ್ಟಿರುವುದು ಧರ್ಮಕ್ಕೆ. ಯಾವುದು ಧರ್ಮವೋ ಆ ಧರ್ಮದ ಪ್ರಕಾರ ಶ್ರೀರಾಮಚಂದ್ರನು ನಡೆದುಕೊಳ್ಳುತ್ತಿರುವನು. ಯಾವುದು ಅರ್ಥ ಸಂಪತ್ತು ಯೋಗ್ಯವಾದ ರೀತಿಯಲ್ಲಿ ಧರ್ಮವನ್ನು ಮೀರದೆ, ಧರ್ಮವನ್ನು ಅತಿಕ್ರಮಿಸದೆ ಧರ್ಮಾನುಸಾರವಾಗಿಯೇ ಯಾವ ಅರ್ಥ ಸಂಪತ್ತನ್ನು ಗಳಿಸಿಕೊಳ್ಳುತ್ತಿರುವನು, ಆ ಧರ್ಮ ಅರ್ಥಗಳ ಮೂಲಕ ಯಾವ ಅರ್ಥ ಸಂಪತ್ತನ್ನು ಗಳಿಸಿರುವನೋ ಅದರ ಮೂಲಕವೇ ಧಾರ್ಮಿಕವಾಗಿಯೇ ಧರ್ಮವನ್ನು ಅತಿಕ್ರಮಿಸದೆ ಯಾರು ತನ್ನ ಆಸೆಗಳನ್ನು ಈಡೇರಿಸಿಕೊಳ್ಳುತ್ತಿರುವನೋ ಆತನು ಅದೆಲ್ಲವನ್ನು ತನ್ನ ಪತ್ನಿಯ ಜೊತೆ ಜೊತೆಯಲ್ಲಿಯೇ ಮಾಡಬೇಕು.
ಪತ್ನಿಯಾದವಳು ಕೂಡ ತನ್ನ ಪತಿಯು ಧರ್ಮವನ್ನು ಅತಿಕ್ರಮಿಸದಂತೆ, ಅರ್ಥದಲ್ಲಿ ಧರ್ಮವನ್ನು ಬಿಟ್ಟು ಹೋಗ ಅರ್ಥ ಸಂಗ್ರಹದಲ್ಲಿ ಧರ್ಮವನ್ನು ಬಿಟ್ಟು ಹೋಗದಂತೆ ಹಾಗೂ ತನ್ನ ಆಸೆಗಳನ್ನು ಈಡೇರಿಸಿಕೊಳ್ಳುವಾಗ ಧರ್ಮ ಅರ್ಥಗಳನ್ನು ಯೋಗ್ಯವಾದ ರೀತಿಯಲ್ಲಿ ಬಳಸುವಂತೆ ನೋಡಿಕೊಳ್ಳುವಂತಹವಳಾಗಿರಬೇಕು. ಹೀಗೆ ಒಬ್ಬರಿಗೊಬ್ಬರು ಅನ್ಯೋನ್ಯವಾಗಿರುವವರಲ್ಲಿ ಮಾತ್ರವೇ ಪತಿವ್ರತ ಧರ್ಮವು ಪತಿವ್ರತ ಧರ್ಮವು ಹೇಳಲ್ಪಡುತ್ತದೆಯೇ ಹೊರತು ಯಾವ ಪುರುಷನು ತಾನು ಪತ್ನಿಯ ಎದುರು ವಿವಾಹ ಸಂದರ್ಭದಲ್ಲಿ ಮಾಡಿದ ಪ್ರತಿಜ್ಞೆಯನ್ನು ಮರೆತು ಆ ಹೆಂಡತಿಯನ್ನು ಹಿಂಸಿಸುವನು, ಆತನು ಅಯೋಗ್ಯನೆಂದು ರಾಕ್ಷಸನೆಂದು ಭಾವಿಸಿ ಆ ಸ್ತ್ರೀಯು ಆತನನ್ನು ತೊರೆದು ಹೋಗುವುದು ಯೋಗ್ಯವೇ ಆಗಿದೆ. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ಪಂಚವಿಂಶ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಇಪ್ಪತ್ತೈದನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.